ಇನ್ನು ಭಾರತೀಯ ಸಂವಿಧಾನದ ಶಿಲ್ಪಿ ಎಂದು ವ್ಯಾಪಕವಾಗಿ ಕರೆಯಲ್ಪಡುವ ಡಾಕ್ಟರ್ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರು ಹದಿನೆಂಟುನೂರ ತೊಂಬತ್ತ ಒಂದರಿಂದ ಹತ್ತೊಂಬತ್ತು ನೂರ ಐವತ್ತ ಆರರ ಅವಧಿಯಲ್ಲಿ ಒಬ್ಬ ಸಮಾಜ ಸುಧಾರಕ, ನ್ಯಾಯಶಾಸ್ತ್ರಜ್ಞ, ಅರ್ಥಶಾಸ್ತ್ರಜ್ಞ ಮತ್ತು ಇದರ ಅಂಚಿನಲ್ಲಿರುವ ಹಕ್ಕುಗಳ ಪ್ರತಿಪಾದಕರಾಗಿದ್ದರು. ದಲಿತ ಕುಟುಂಬದಲ್ಲಿ ಜನಿಸಿದ ಅವರು ತೀವ್ರ ಜಾತಿ ಆಧಾರಿತ ತಾರತಮ್ಯವನ್ನ ಎದುರಿಸುವ ಮೂಲಕ ಅವರು ತಮ್ಮ ಶಿಕ್ಷಣವನ್ನ ಮುಂದುವರಿಸಲು ಅಪಾರ ಅಡೆತಡೆಗಳನ್ನ ನಿವಾರಿಸಿದ್ರು. ಕೊಲಂಬಿಯಾ ವಿಶ್ವವಿದ್ಯಾಲಯ ಮತ್ತು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ನಂತಹ ಪ್ರತಿಷ್ಠಿತ ಸಂಸ್ಥೆಗಳಿಗೆ ಪದವಿಯನ್ನ ಗಳಿಸಿದ್ರು. ಜಾತಿ ಅಸಮಾನತೆಯ ವಿರುದ್ಧ ಹೋರಾಡಲು, ದಲಿತ ಹಕ್ಕುಗಳಿಗಾಗಿ ಪ್ರತಿಪಾದಿಸಲು ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಶ್ರಮಿಸಲು ಅಂಬೇಡ್ಕರ್ ತಮ್ಮ ಜೀವನವನ್ನೇ ಮುಡಿಪಾಗಿಟ್ರು. ಸಮಾನತೆ, ಸ್ವಾತಂತ್ರ್ಯ ಮತ್ತು ಭ್ರಾತೃತ್ವದ ತತ್ವಗಳನ್ನ ಅಳವಡಿಸಿಕೊಳ್ಳುವಲ್ಲಿ ಅವರು ಭಾರತೀಯ ಸಂವಿಧಾನವನ್ನ ರಚಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ರು. ಹತ್ತೊಂಬತ್ತು ನೂರ ಐವತ್ತ ಆರರಲ್ಲಿ ಜಾತಿ ಶ್ರೇಣಿಯನ್ನ ತಿರಸ್ಕರಿಸಲು ಅವರು ಬೌದ್ಧ ಧರ್ಮವನ್ನ ಸ್ವೀಕರಿಸಲು ಮುಂದಾದರು. ಲಕ್ಷಾಂತರ ಜನರು ಅವರ ಮಾರ್ಗವನ್ನ ಅನುಸರಿಸಲು ಪ್ರೇರೇಪಿಸಿದ್ರು. ಅಂಬೇಡ್ಕರ್ ಅವರ ಪರಂಪರೆ ಭಾರತದಲ್ಲಿ ಸಬಲೀಕರಣ ಮತ್ತು ಸಾಮಾಜಿಕ ಸುಧಾರಣೆಯ ದಾರಿದೀಪವಾಗಿ ಉಳಿದವು. ವಿದೇಶದಲ್ಲಿ ತಮ್ಮ ಎಲ್ಲ ಅಧ್ಯಯನವನ್ನ ಪೂರ್ಣಗೊಳಿಸಿದ ನಂತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹತ್ತೊಂಬತ್ತು ನೂರ ಇಪ್ಪತ್ತರ ದಶಕದ ಆರಂಭದಲ್ಲಿ ಭಾರತಕ್ಕೆ ಮರಳಿದ್ರು. ಆ ಸಮಯದಲ್ಲಿ ಭಾರತೀಯ ಸಮಾಜವನ್ನ ಕಾಡುತ್ತಿದ್ದಂತಹ ಸಾಮಾಜಿಕ ಅನ್ಯಾಯಗಳು ಭೀಮರಾವ್ ರಾಮ್ಜಿ ಅವರನ್ನ ಜಾತಿ ತಾರತಮ್ಯ ನಿರ್ಮೂಲನೆ ಮತ್ತು ಅವುಗಳ ಅಂಚಿನಲ್ಲಿರುವವರ ಉನ್ನತಿಗಾಗಿ ಜೀವಮಾನದ ಪ್ರಯಾಣವನ್ನ ಪ್ರಾರಂಭಿಸುವಂತೆ ಮಾಡಿತ್ತು. ಬಾಬಾ ಸಾಹೇಬ್ ಅವರ ಜೀವನ ಚರಿತ್ರೆಯು ಈ ಒಂದು ಉದ್ದೇಶದ ಸುತ್ತ ಸುತ್ತುತ್ತದೆ. ಸಾಕಷ್ಟು ರಾಜಕೀಯ ಪ್ರಾತಿನಿಧ್ಯದಿಂದ ಮಾತ್ರ ಅಸ್ಪೃಶ್ಯರ ಸಾಮಾಜಿಕ ಸ್ಥಾನಮಾನವನ್ನ ಸುಧಾರಿಸಬಹುದು ಎಂದು ಅವರು ಅಭಿಪ್ರಾಯಪಟ್ಟರು. ಆದ್ದರಿಂದ ಅವರು ತಮ್ಮ ಪತ್ರಿಕೆಗಳು, ಸಾಮಾಜಿಕ ಸಾಂಸ್ಕೃತಿಕ ವೇದಿಕೆಗಳು ಮತ್ತು ಸಮ್ಮೇಳನಗಳ ಮೂಲಕ ಅಸ್ಪೃಶ್ಯರನ್ನು ಸಂಘಟಿಸಲು ಪ್ರಾರಂಭಿಸಿದರು. ಹತ್ತೊಂಬತ್ತು ನೂರ ಇಪ್ಪತ್ತ ನಾಲ್ಕರಲ್ಲಿ ಡಾಕ್ಟರ್ ಭೀಮರಾವ್ ಅವರು ದಲಿತರಲ್ಲಿ ಶಿಕ್ಷಣವನ್ನ ಉತ್ತೇಜಿಸುವ ಮತ್ತು ಅವರ ಸಾಮಾಜಿಕ ಆರ್ಥಿಕ ಸ್ಥಾನಮಾನವನ್ನ ಸುಧಾರಿಸುವ ಗುರಿಯನ್ನ ಹೊಂದಿರುವ ಬಹಿಷ್ಕೃತ ಹಿತಕಾರಿಣಿ ಸಭೆಯನ್ನ ಮಾಡಿದ್ರು. ಹೊರಗಿಡಲ್ಪಟ್ಟವರ ಕಲ್ಯಾಣ ಸಮಾಜವನ್ನ ಸ್ಥಾಪನೆ ಮಾಡಿದ್ರು. ದಲಿತರ ಕಳವಳವನ್ನ ವ್ಯಕ್ತಪಡಿಸಲು ಅವರು ಮೂಕ ನಾಯಕ, ಮೌನ ನಾಯಕ, ಬಹಿಷ್ಕೃತ ಭಾರತ, ಹೊರಗಿಡಲ್ಪಟ್ಟ ಭಾರತ ಮತ್ತು ಸಮಾನತೆ ಜನತಾ ಮುಂತಾದಂತಹ ಅನೇಕ ನಿಯತಕಾಲಿಕೆಗಳನ್ನ ಸಹ ಪ್ರಾರಂಭಿಸಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ನೇತೃತ್ವದ ಮೊದಲ ಪ್ರಮುಖ ಸಾರ್ವಜನಿಕ ಚಳವಳಿಯಲ್ಲಿ ಒಂದಾದ ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ನಡೆದ ಮಹಾದ್ ಸತ್ಯಾಗ್ರಹವು ಮಹಾರಾಷ್ಟ್ರದ ಮಹಾದ್ನಲ್ಲಿರುವಂತಹ ಸಾರ್ವಜನಿಕ ಕರೆಯಿಂದ ನೀರನ್ನ ಬಳಸುವ ದಲಿತರ ಹಕ್ಕನ್ನ ಪ್ರತಿಪಾದಿಸುವ ಗುರಿಯನ್ನ ಹೊಂದಿತ್ತು. ಅದೇ ರೀತಿ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ನಡೆದ ಕಲಾರಾವ್ ದೇವಾಲಯ ಚಳವಳಿಯು ಹಿಂದೂ ದೇವಾಲಯಗಳಿಗೆ ಪ್ರವೇಶಿಸುವ ದಲಿತರ ಹಕ್ಕನ್ನ ಪಡೆಯಲು ಪ್ರಯತ್ನಿಸಿತ್ತು. ಸಾಮಾಜಿಕ ಸುಧಾರಣೆಗೆ ಕಾನೂನು ಮಾರ್ಗಗಳ ಮಹತ್ವವನ್ನು ಗುರುತಿಸಿದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಬ್ರಿಟಿಷ್ ಅಧಿಕಾರಿಗಳ ಮುಂದೆ ದಲಿತರನ್ನ ಪ್ರತಿನಿಧಿಸಿದ್ರು. ಅವರು ಲಂಡನ್ನಲ್ಲಿ ನಡೆದಂತಹ ದುಂಡು ಮೇಜಿನ ಸಮ್ಮೇಳನದಲ್ಲಿ ದಲಿತರ ಪ್ರತಿನಿಧಿಯಾಗಿ ಭಾಗವಹಿಸಿದ್ರು. ದಲಿತರ ರಾಜಕೀಯ ಪ್ರಾತಿನಿಧ್ಯವನ್ನ ಖಚಿತಪಡಿಸಿಕೊಳ್ಳಲು ಪ್ರತ್ಯೇಕ ಮತದಾರರ ಕ್ಷೇತ್ರಗಳಿಗಾಗಿ ಪ್ರತಿಪಾದಿಸಿದ್ರು. ಬಾಬಾ ಸಾಹೇಬ್ ಅವರ ಪ್ರಯತ್ನಗಳು ಹತ್ತೊಂಬತ್ತು ನೂರ ಮೂವತ್ತ ಎರಡರ ಪೂನಾ ಒಪ್ಪಂದದ ರೂಪದಲ್ಲಿ ಕೊನೆಗೊಂಡಿತ್ತು. ಇದು ಸಾಮಾನ್ಯ ಮತದಾರರಲ್ಲಿ ದಲಿತರಿಗೆ ಮೀಸಲು ಸ್ಥಾನವನ್ನ ಒದಗಿಸಿತ್ತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ರಾಜಕೀಯ ಜೀವನವನ್ನ ನೋಡುವುದಾದ್ರೆ ಹಲವಾರು ದಶಕಗಳ ಕಾಲ ನಡೆದಂತಹ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ರಾಜಕೀಯ ಪ್ರಯಾಣವು ಶಾಸಕರಾಗಿ, ಪಕ್ಷದ ನಾಯಕರಿಗಾಗಿ, ಭಾರತೀಯ ಸಂವಿಧಾನ ಕರಡು ರಚನಾ ಸಮಿತಿಯ ಸದಸ್ಯರಾಗಿ ಮತ್ತು ಸ್ವತಂತ್ರ ಭಾರತದ ಮೂಲಕ ಕಾನೂನು ಸಚಿವರಾಗಿ ಮಹತ್ವದ ಪಾತ್ರವನ್ನ ಒಳಗೊಂಡಿತ್ತು.